ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸುಮಾರು ನಾನು ಒಂದು 10-12 ದಿವಸ ಆಯಿತು ವಿಡಿಯೋ ಮಾಡಿ, ವಿಡಿಯೋನ ಮಾಡೋಕ್ಕೆ ಆಗಿರಲಿಲ್ಲ. ಅಂದರೆ ಸ್ವಲ್ಪ ಮೈ ಹುಷಾರಿರಲಿಲ್ಲ, ಹಂಗಾಗಿ ವಿಡಿಯೋನ ಮಾಡೋಕ್ಕಾಗಿರಲಿಲ್ಲ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ನೀವು, ಪಕ್ಷಿಗಳ ಕಾಟ ಮತ್ತು ಅಳಿಲ್ಗಳ ಕಾಟ ಜಾಸ್ತಿ ಆಗಿದ್ದಾವೆ. ಹಣ್ಣುಗಳು ತುಂಬ ಚೆನ್ನಾಗಿ ಬಿಡ್ತಾ ಇದ್ದಾವೆ. ಎಲ್ಲವನ್ನು ಈ ರೀತಿ ಕಚ್ಚಿ ಕಚ್ಚಿ, ಅದು ತಿಂತನೂ ಇಲ್ಲ ಪೂರ್ತಿ, ಈ ರೀತಿ ಕಚ್ಚಿ ಕಚ್ಚಿ ಹಾಳು ಮಾಡ್ತಾ ಇದ್ದಾವೆ. ತುಂಬಾ ಬೇಜಾರಾಗುತ್ತೆ ಸ್ನೇಹಿತರೆ. ಇನ್ನು ನಿಮಗೆ ಗೊತ್ತಾಗ್ತಿದೆ ನನಗೆ ವಾಯ್ಸು ಕೂಡ ಸರಿ ಹೋಗಿಲ್ಲ ಇನ್ನೂ. ಅಂದರೆ ಆಲ್ರೆಡಿ ಆಗಲೇ 1 ವೀಕ್ ಮೇಲಾಯಿತು ನಾನು ಹುಷಾರು ತಪ್ಪಿ. ಹಾಗಾಗಿ ಗಾರ್ಡನ್ದು ಕೂಡ ವೀಡಿಯೋನು ಮಾಡೋಕ್ಕಾಗ್ತಾಯಿಲ್ಲ, ಒಂದಷ್ಟು ಏನನ್ನು ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಹಂಗಾಗಿ ಒಂದಿಬ್ಬರು ಮೂರು ಜನ ವ್ಯೂವರ್ಸು ಕೇಳ್ತಾಯಿದ್ರಿ, ಯಾಕೆ ವಿಡಿಯೋ ಆಗ್ತಾಯಿಲ್ಲ, ವಿಡಿಯೋ ಶೇರ್ ಮಾಡಿ ಅಂತ ನಂಗೆ ಕೇಳ್ತಾಯಿದ್ರಿ. ಹಂಗಾಗಿ ಇವತ್ತು ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇದನ್ನು ಕೂಡ ಹಂಗೆ ಬಂದು ಬಂದು ಚುಚ್ಚಿ ಚುಚ್ಚಿ ಗಾಯ ಮಾಡ್ತಿದ್ದಾವೆ. ಭಾಳನೇ ಬೇಜಾರಾಗುತ್ತೆ ಸ್ನೇಹಿತರೆ ನನಗೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ಯಾಕೆಂದರೆ ನಮ್ಮ ಟೆರೆಸ್ ಗಾರ್ಡನ್ ಮಾಡ್ಕೊಂಡಿರೋದು ನಾನು ಈ ಕಡೆ ನಮ್ಮ ಗದ್ದೆ ಪಕ್ಕದಲ್ಲೇ ನಮ್ಮ ಮನೆ ಇರೋದ್ರಿಂದ ಅಳಿಲು ಮತ್ತು ಹಕ್ಕಿ ಪಕ್ಷಿಗಳ ಕಾಟ ಎಲ್ಲ ಜಾಸ್ತಿ ಆಗಿದೆ ಸ್ನೇಹಿತರೆ. ಮೇಲ್ಗಡೆ ಬನ್ನಿ ತೋರಿಸ್ತೀನಿ ಎಷ್ಟು ಅಧ್ವಾನ ಆಗಿದೆ ಈಗ ಟೆರೆಸ್ಸು ಅಂತ ಅಂದರೆ ಬೇಜಾರಾಗುತ್ತೆ ನನಗೆ. ಅದನ್ನು ಕ್ಲೀನ್ ಮಾಡೋಕ್ಕೇ ಸರಿ ಸುಮಾರಿಲ್ಲ ಅಂದರೂ ಒಂದು ದಿನ ಪೂರ್ತಿ ತಗೊಳುತ್ತೆ. ಬನ್ನಿ ಇವಾಗ ಮೇಲೆ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ ಸ್ನೇಹಿತರೆ, ಏನು ವೀಡಿಯೋಗಳನ್ನು ಮಾಡೋಕ್ಕಾಗ್ತಾಯಿಲ್ಲ, ಮನೇಲಿ ಕೆಲಸನೂ ಸಹಿತ ಮಾಡೋಕ್ಕಾಗ್ತಾಯಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಕೆಂಜಗಳದ್ದು ಕಾಟ ಬೇರೆ ಜಾಸ್ತಿ ಆಗಿದೆ ಇವಾಗ. ಒಂದು ಈಗ ಮೊನ್ನೆ ಒಂದು ಸ್ಪ್ರೇ ಮಾಡಿದೆ. ಸ್ಪ್ರೇ ಮಾಡಿದ್ದಕ್ಕೆ ಇಲ್ಲೆಲ್ಲ ಒಂದಷ್ಟು ಇಲ್ಲಿ ನೋಡ್ಬೋದು ಗೂಡು ಬಿಚ್ಕೊಂಡು ಹೊರ್ಟೋಗಿದ್ದಾವೆ. ಇನ್ನು ಕೆಲವೊಂದು ಕಡೆ ಇಲ್ಲಿ ದೊಡ್ಡದೊಂದು ಗೂಡು ಕಟ್ಕೊಂಡಿದೆ. ಇಲ್ಲಿ ನೋಡಿ ಯಾವ ಥರ ಆಗಿದೆ ಅಂತ. ಒಂಚೂರು ಕೆಣಕಿದ್ರೆ ಸಾಕು, ಫುಲ್ ಎಲ್ಲ ಪೂರ್ತಿ ಮೈ ಮೇಲೆ ಬಿದ್ದುಬಿಡುತ್ತೆ. ಅಷ್ಟು ದೊಡ್ಡ ದೊಡ್ಡ ಗೂಡುಗಳು ಮಾಡ್ಕೊಂಡಿದ್ದಾವೆ. ಅದಕ್ಕೆ ಇದಕ್ಕೆ ಒಂದು ಸ್ವಲ್ಪ DDT ಪೌಡ್ರನ್ನ ಹಾಕೋಣ ಅಂತ ಅನ್ಕೋತಾ ಇದ್ದೀನಿ. ಫುಲ್ ಟೆರೆಸ್ ಗಿಡಗಳೇನೂ ಆಗಿಲ್ಲ, ಗಿಡ ಚೆನ್ನಾಗಿದ್ದಾವೆ. ಆದರೆ ಒಂದಷ್ಟು ಎಲ್ಲ ಕ್ಲೀನಿಂಗ್ ಏನು ಮಾಡದೇ ಇರೋದ್ರಿಂದ ಫುಲ್ ಕಸ ಕಸ ಆ ಥರನೇ ಆಗ್ಬಿಟ್ಟಿದೆ. ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ಸ್ನೇಹಿತರೆ ನನಗೆ. ಗಿಡಗಳು ಮಳೆಯೆಲ್ಲ ಆಗ್ತಿರೋದ್ರಿಂದ ತುಂಬ ಚೆನ್ನಾಗಿ ಬರ್ತಿದ್ದಾವೆ. ದಾಳಿಂಬೆ ಗಿಡದಲ್ಲೂ ಅಷ್ಟೇ, ಎಲ್ಲ ನೋಡಿ ಕಾಯಿ ಆಗ್ತಿದ್ದಾವೆ. ಕಾಯಿ ಎಲ್ಲನೂ ಕಚ್ಚಿ ಕಚ್ಚಿ ಹಿಂಗೆ ಬಿಳಿಸಿ ಬಿಳಿಸಿ ಹಾಳು ಮಾಡ್ತಾ ಇದ್ದಾವೆ. ಹಿಂಗೆ ಎಷ್ಟೊಂದು ಬಿದ್ದಿದ್ದಾವೆ ನೋಡಿ, ಎಲ್ಲ ಫುಲ್ಲು.
ಅಳಿಲ್ ಕಾಟ ಜಾಸ್ತಿ ಆಗಿದೆ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ನನಗಂತೂ ತುಂಬಾ ಬೇಜಾರಾಗ್ತಿದೆ. ಇಲ್ಲಾಂದರೆ ಸುಮಾರು ಒಂದು 50 ಕಾಯಿ ತನಕ ಇತ್ತು. ಅಲ್ಲಿ ನೋಡಿ, ಅಲ್ಲೊಂದಿದೆ ನೋಡಿ. ತುಂಬ ತುಂಬಾ ಕಚ್ಚಿತ್ತು. ಎಲ್ಲವನ್ನು ಹಿಂಗೆ ಹಾಳು ಮಾಡ್ತಾ ಇದ್ದಾವೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ಇದಕ್ಕೂ ಎಲ್ಲ ಫುಲ್ ಆಗಿಬಿಟ್ಟಿತ್ತು ಕೆಂಜಿಗ. ಇದಕ್ಕೆಲ್ಲ ಸ್ಪ್ರೇ ಮಾಡಿದ್ದೀನಿ, ಹಾಗಾಗಿ ಇದರಿಂದ ಬಿಟ್ಟು ಹೋಗಿದೆ. ನೋಡಬೇಕು ಇನ್ನು ನಾಳೆ ನಾಳಿದ್ರಲ್ಲಿ ಒಂದು ಸ್ವಲ್ಪ ಎಲ್ಲ ಗಾರ್ಡನಿಂಗ್ನ ಒಂಚೂರು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ಒಂದು ಹಣ್ಣಾಗಿದೆ, ಇದನ್ನು ಕಿತ್ಕೊತೀನಿ ಇವಾಗ. ಬಿಟ್ಟರೆ ಇದನ್ನು ಎಲ್ಲನೂ ತಿಂದು ಹಾಳು ಮಾಡಿಬಿಡ್ತವೆ. ತಿನ್ನಲಿ, ಪೂರ್ತಿ ತಿಂದರೆ ಏನೂ ಸಮಸ್ಯೆ ಇಲ್ಲ. ಸಪೋಟನೂ ಕೂಡ ಹಂಗೆ ಮಾಡಿ ಒಂದಷ್ಟು ಎಲ್ಲನೂ ಹಾಳು ಮಾಡಾಕಿದ್ವು. ನಾನು ಏನು ಮಾಡಿ ನೋಡಿ, ಅಲ್ಲೆಲ್ಲ ಹಂಗೆ ಹಂಗೆ ಇದೆ ನೋಡಿ. ಎಲ್ಲ ಅರ್ಧ ಬರ್ಧ ಅರ್ಧ ಬರ್ಧ ತಿಂದು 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 ಹಂಗೆ ಬಿಟ್ಟವೆ. ಇಲ್ಲಿ ನೋಡಿ ಹೆಂಗಾಗಿದೆ ಅಂತ. ಹುಷಾರಿಲ್ಲದೆ ಮೇಲೆ ಬಂದು ಒಂದಷ್ಟು ಗಾರ್ಡನ್ನ ನಾನು ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ. ಗಿಡಗಳು, ದ್ರಾಕ್ಷಿ ಗಿಡನೂ ಸಿಕ್ಕಾಪಟ್ಟೆ ನೀರು ಕಡಿಮೆ ಆಯಿತು, ಆರೈಕೆ ಕಡಿಮೆ ಆಯಿತು, ಎಲ್ಲ ಒಣಗ್ದಂಗೆ ಆಗ್ಬಿಟ್ಟೈತೆ. ಈಗೆಲ್ಲ ಒಂದು ಕಡೆಯಿಂದ ನೋಡಿ. ಇದು ಆಪಲ್ ಬೆರಿ ಗಿಡನೂ ಹಂಗೆ ಆಗಿದೆ. ಇಲ್ಲಿ ನೋಡಿ, ತುಂಬಾ ಸಖತ್ತು ಬೇಜಾರಾಗ್ತಿದೆ ಸ್ನೇಹಿತರೆ. ಕಷ್ಟಪಟ್ಟು 1.5 ವರ್ಷದಿಂದ ನಾನು ಬೆಳೆಸಿ ಒಂದು ವಾರ ಹುಷಾರು ತಪ್ಪಿದ್ದಕ್ಕೆ ನೋಡಿ, ಒಂಚೂರು ಇದು ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಗಿಡಗಳು ಹೆಂಗಾಗಿದ್ದಾವೆ ಅಂತ ನೋಡಿ. ಎರಡು ಸೀತಾಫಲ ಫುಲ್ ಎಲ್ಲ ಕಸ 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 ತುಂಬ್ಕೊಂಡಿದೆ ಕಸ. ಇಲ್ಲಿ ನೋಡಿ, ಮೆಣಸಿನ ಗಿಡದಲ್ಲೂ ಮೆಣಸು, ಹಸಿರು ಮೆಣಸು ಹೂಗಳಾಗಿದ್ದಾವೆ. ಸತ್ತೋಗುತ್ತೆ ಗಿಡ ಇದು ಅಂದ್ಕೊಂಡೆ, ಕಿತ್ತಾಕ್ಲಿಲ್ಲ ನಾನು. ಹಂಗಾಗಿ ಇವಾಗ ಆಗ್ತಾ ಇದ್ದಾವೆ, ಕಾಯಿಗಳು ಬಿಡ್ತಾ ಇದ್ದಾವೆ ಮೆಣಸಿನ್ಕಾಯಿ. ಇರಲಿ ಏನು ಬಿಟ್ಬಿಟ್ಟಿದ್ದೆ, ಬದುಕಿದ್ರೆ ಬದುಕಲಿ ಅಥವಾ ಸತ್ತರೆ ಹೋಗಲಿ, ಕಿತ್ತಾಕ್ಬಿಡೋಣ ಅಂತ. ಚೆನ್ನಾಗಿ ಬರ್ತಿದೆ ಇದು. ಗಿಡಗಳೇನೂ ಸಮಸ್ಯೆ ಆಗಿಲ್ಲ, ಕೆಲವೊಂದು ಗಿಡಗಳಿಗೆ ತೊಂದರೆ ಆಗಿರೋದು. ಇಲ್ಲಿ ನೋಡ್ಬೋದು, ಇದು ದಾಳಿಂಬೆ ಗಿಡ, ಇದು ಕೂಡ ಒಣಗೋಗಿತ್ತು. ಈಗ ಇದು ಚೆನ್ನಾಗಿ ಬರ್ತಿದೆ. ನಾನು ಇದು ಈ ಗಿಡನೂ ಹೋಗ್ಬಿಡುತ್ತೆ ಅಂತ ಅಂದ್ಕೊಂಡಿದ್ದೆ ನಾನು, ಫುಲ್ ಹುಳ ಹತ್ಬಿಟ್ಟಿತ್ತು. ಸ್ಪ್ರೇ ಎಲ್ಲ ಮಾಡಿದ್ಮೇಲೆ ಚೆನ್ನಾಗಿ ಬರ್ತಿದೆ. ಸೀಬೆ ಗಿಡನೂ ಅಷ್ಟೇ. ಇಲ್ಲಿ ನೋಡಿ, ತುಂಬ ಬೇಜಾರಾಗ್ತಿದೆ ನನಗೆ ಮಾತ್ರ.
ಒಂದೇ ಒಂದು ವಾರ ಅಷ್ಟೇ ನಾನು ಮೇಲ್ಗೆ ಟೆರೆಸ್ ಗಾರ್ಡನ್ ಒಂಚೂರು ಮೇಲೆ ಬರೋದು, ಗಿಡಗಳನ್ನ ಗಮನಿಸೋದು ಇದೆಲ್ಲ ಕಮ್ಮಿ ಆಗಿದ್ದು. ನೋಡಿದ್ರೆ ಇಷ್ಟರ ಮಟ್ಟಿಗೆ ಅಧ್ವಾನ ಆಗೋಗಿದೆ ಟೆರೆಸ್. ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇವತ್ತಿಂದ ಕಂಟಿನ್ಯೂಸ್ ಆಗಿ ವಿಡಿಯೋಗಳನ್ನ ಹಾಕ್ತೀನಿ ಸ್ನೇಹಿತರೆ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.